ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಫೆಬ್ರವರಿ ಆರು. ರಾಜ್ಯಾದ್ಯಂತ ಶಾಲಾ ಮಕ್ಕಳಿಗೆ ರಾಗಿ ಮಾಲ್ಟ್ ಕ್ಷೀರಭಾಗ್ಯ ಹಾಲಿಗೆ ರಾಗಿ ಮಾಲ್ಟ್ ಹಾಕಿ ಪೂರೈಕೆ ಮಾಡುವುದಾಗಿ ಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪನವರು ನಗರದಲ್ಲಿಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ಎಪ್ಪತ್ತ ಆರು ಸಾವಿರ ಶಾಲೆ ಕಾಲೇಜಸ್ ಇದೆ ಪಿ ಯು ಸಿವರೆಗೂ ನೋಡಿದಾಗ, ಏಡೆಡ್ಡು ಸರ್ಕಾರಿ ಶಾಲೆ ಹಾಗೂ ಪ್ರೈವೇಟ್ ಶಾಲೆ. ಸೊ ಬರೀ ಏಡೆಡ್ಡು ಮತ್ತು ಸರ್ಕಾರಿ ಶಾಲೆ ಎಲ್ಲಿ ನಾವು ನಾವು ಖರ್ಚು ಮಾಡಿ ನಮ್ಮ ಅನುದಾನ ಕೊಡ್ತೀವಿ ಮತ್ತು ಸರ್ಕಾರಿ ಶಾಲೆ ಲೆಕ್ಕ ತಗೊಂಡ್ರೆ ಒಂದು ಐವತ್ತೆಂಟು ಸಾವಿರ ಶಾಲೆಗಳು ಬರ್ತವೆ, ಅರವತ್ತು ಲಕ್ಷ ಮಕ್ಕಳು ಬರ್ತಾರೆ. ಎಲ್ಲ ಸೇರಿದರೆ ಸುಮಾರು ಒಂದು ಕೋಟಿ ಇಪ್ಪತ್ತು ಲಕ್ಷ ಮಕ್ಕಳು ನನ್ನ ಇಲಾಖೆಯಲ್ಲಿ ಇರ್ತಕ್ಕಂಥದ್ದು. ಅವರಿಗೆ ಸೇವೆ ಮಾಡ್ತಕ್ಕಂಥ ಒಂದು ಭಾಗ್ಯವನ್ನು ಕೂಡ ನಮಗೆ ಕೊಟ್ಟಿದ್ದಾರೆ. ಭಾಳ ಮುಖ್ಯವಾಗಿ ಇವತ್ತಿನ ನಮ್ಮ ಶಿಕ್ಷಣ ಒಂದು ವ್ಯವಸ್ಥೆಯಲ್ಲಿ ಮಕ್ಕಳಿಗೆ ಅವಕಾಶದ ಕೊರತೆ ಇದೆ ಅಂತ ಹೇಳಿ ನಾವು ಭಾವಿಸಿದ್ ಭಾವಿಸಿದ್ದು ಅವಕಾಶಗಳನ್ನು ಕೊಡಬೇಕಾಗ್ತದೆ. ಅದಕ್ಕೆ ನಾ ಹಿಂದೆ ಜರಿಲಿಲ್ಲ, ಟಕ್ ಅಂತ ಹೇಳಿ ಬಂದು ಎರಡೇ ತಿಂಗಳಿಗೆ ಮೂರೇ ತಿಂಗಳಿಗೆ ನಾನು ಅದನ್ನ ಅನುಷ್ಠಾನ ಮಾಡಿಬಿಟ್ಟೆ. ಯಾಕೆಂದರೆ ನಾವು ತಗೊಂಡಿದ್ದು ಅಧಿಕಾರಕ್ಕೆ ಬಂದಿದ್ದು ಮೇಲಿರೋದ್ರಿಂದ ಜೂನ್ ಜುಲೈ ಆಗಸ್ಟ್ಗೆ ನಮಗೆ ಈ ಏನು ಫೇಲ್ ಆಗಿರೋ ಸ್ಟೂಡೆಂಟು ಇಲ್ಲ ಮತ್ತೆ ಎಕ್ಸಾಮ್ ತಗೊಳ್ಳೋ ಸ್ಟೂಡೆಂಟಿಗೆ ಎಕ್ಸಾಮ್ ಬಂದ್ಬಿಡುತ್ತೆ. ನಾ ಹಿಂದೆ ಜರಿಯಕ್ಕೆ ಹೋಗಲಿಲ್ಲ, ನಾನು ತಗೊಂಡೆ. ವಿಧಾನಸಭೆಯಲ್ಲೂ ಕೂಡ ಸಾಕಷ್ಟು ಚರ್ಚೆ ಆಯಿತು, ನಾನು ಕೂಡ ಉತ್ತರವನ್ನು ಕೊಟ್ಟೆ. ಸೆಕೆಂಡ್ ಇಯರ್ ಪಿ ಯು ಸಿಯಲ್ಲಿ ನಿಮ್ಮ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತೀನಿ. ಸೆಕೆಂಡ್ ಇಯರ್ ಪಿ ಯು ಸಿಯಲ್ಲಿ ಮೂರನೇ ಎಕ್ಸಾಮು ಒಂದು ಲಕ್ಷದ ಇಪ್ಪತ್ತು ಸಾವಿರ ಮಕ್ಕಳು ತಗೊಂಡು, ಒಂದು ಲಕ್ಷದ ಹತ್ತೊಂಬತ್ತು ಸಾವಿರ ಒಂದು ಲಕ್ಷದ ಇಪ್ಪತ್ತು ಸಾವಿರ ಮಕ್ಕಳು ತಗೊಂಡ್ರು. ಒಂದು ಲಕ್ಷದ ಇಪ್ಪತ್ತು ಸಾವಿರ ಮಕ್ಕಳಲ್ಲಿ ನಲವತ್ತೆರಡು ಸಾವಿರ ಮಕ್ಕಳು ಪಾಸ್ ಆಗ್ತಾರೆ. ನಾನು ಯಾಕೆ ಇದನ್ನು ಹೇಳ್ತೀನಿ ಅಂದರೆ, ನಾನು ಏನಾದರೂ ಆ ಕೆಲಸವನ್ನು ಮಾಡಿಲ್ಲ ಅಂದಿದ್ರೆ ಈ ಒಂದು ಲಕ್ಷ ಮಕ್ಕಳು ಆ ವರ್ಷಕ್ಕೆ ಮತ್ತೆ ಕಾಲೇಜಿಗೆ ಹೋಗೋದಿಲ್ಲ, ಅವರು ಡ್ರಾಪ್ಔಟ್ಸ್ ಕಂಟಿನ್ಯೂ ಆಗುತ್ತೆ, ಅವ್ರಿಗೆ ಅವಕಾಶಗಳು ಕೊರತೆ ಇರ್ತದೆ. ಅದೇ ಈ ನಲವತ್ತೆರಡು ಸಾವಿರ ಮಕ್ಕಳು ಪಾಸ್ ಆಗಿರೋದ್ರಿಂದ ಅದೇ ವರ್ಷಕ್ಕೆ ಅವ್ರ ಹೈಯರ್ ಎಜುಕೇಷನ್ ಇಲ್ಲ ಮುಂದುವರ್ಸ್ತಕ್ಕಂಥದ್ದು ಡಿಪ್ಲೊಮೊ ಅವ್ರು ಏನು ಬೇಕಾದ್ರೆ ತಗೊಳ್ತಕ್ಕಂಥ ವ್ಯವಸ್ಥೆಯನ್ನು ಇವತ್ತು ನಾವು ಮಾಡಿಕೊಟ್ಟಿರೋದು ನನಗೆ ಭಾಳ ಹೆಮ್ಮೆ ಇದೆ. ಅದು ಸಕ್ಸಸ್ ಆಗಿದೆ. ಅದನ್ನು ಇಮಿಡಿಯೇಟ್ ಆಗಿ ನಾವು ಟೆಂತ್ ಸ್ಟ್ಯಾಂಡರ್ಡ್ಗೂ ಕೂಡ ಇಂಪ್ಲಿಮೆಂಟ್ ಮಾಡಿದ್ವಿ. ಮುಂಚೆ ಎಸ್ ಎಸ್ ಎಲ್ ಸಿಲಿ ಸಪ್ಲಿಮೆಂಟ್ರಿ ಅಂತ ಕರೆಯೋರು. ಸಪ್ಲಿಮೆಂಟ್ರಿ ಅಂದರೆ ಅವ್ರ ಮಾರ್ಕ್ಸ್ ಕಾರ್ಡಲ್ಲಿ ಸಪ್ಲಿಮೆಂಟ್ರಿ ಅಂದರೆ ಸಪ್ಲಿಮೆಂಟ್ರಿ ಅಂದರೆ ಫೇಲ್ ಆಗಿದ್ದಾನೆ, ಅದು ಬರಬಾರ್ದು ಮಕ್ಕಳಿಗೆ. ಫೇಲ್ ಆಗಿರೋದು ತೋರಿಸಲೇಬಾರ್ದು. ಅವಕಾಶಗಳು ಈಗ ನೀವು ಲಾಂಗ್ ಜಂಪ್ ಮಾಡ್ತೀರಾ, ಒಂದೇ ಜಂಪಿಗೆ ಕಳಿಸ್ಬಿಡ್ತೀರಾ, ಎರಡನೇದು ಕೊಡ್ತೀರಾ, ಮೂರನೇ ಅವಕಾಶ ಕೊಡ್ತೀರಾ, ಅವ್ರಿಗೆ ಆ ಚಾಲೆಂಜಸ್ ಇರ್ತದೆ, ಅವ್ರ ಹತ್ರ ಟ್ಯಾಲೆಂಟ್ ಇರ್ತದೆ. ನಾವೀಗ ಮಾಡ್ತಾ ಇರೋದು ಸಪ್ಲಿಮೆಂಟ್ರಿ ಅಂತ ಮಾಡೋದಿಲ್ಲ. ಮೂರು ಬೋರ್ಡ್ ಎಕ್ಸಾಮ್ ಫಸ್ಟ್ ಮಾತ್ರ ಕಂಪಲ್ಸರಿ, ಟೆಂತ್ ಸ್ಟ್ಯಾಂಡರ್ಡ್ಗೂ ಅಷ್ಟೇ, ಟ್ವೆಲ್ತ್ ಸ್ಟ್ಯಾಂಡರ್ಡ್ಗೂ, ಟ್ವೆಲ್ತ್ ಸ್ಟ್ಯಾಂಡರ್ಡ್ ಅಂದರೆ ಪಿ ಯು ಸಿಗೂ ಅಷ್ಟೇ. ಸೆಕೆಂಡ್ ಏನಾದ್ರು ಬೇಕು ಅಂದರೆ ಜಾಸ್ತಿ ಮಾರ್ಕ್ಸ್ ತೊಗೊಳಕ್ಕೆ ಅವ್ರಿಗೆ ಆಸೆ ಇರುತ್ತೆ, ಯಾವುದೋ ಕಾರಣಾಂತರದಿಂದ ಒಂದು ದಿವಸ ಬ್ಯಾಡ್ ಡೇ ಎಲ್ಲರಿಗೂ ಇರ್ತದೆ, ಏನು ಮಾಡೋಕ್ಕಾಗಲ್ಲ. ಆದರೆ ಅವ್ರು ಮತ್ತೆ ಹೆಚ್ಚಿಸ್ಕೊಳ್ಳೋದಕ್ಕೆ ಅವ್ರಿಗೆ ಅವಕಾಶವನ್ನು ಕೊಡಬೇಕು ಅಂತ ಹೇಳಿ ಇವತ್ತು ನಾವು ಈ ಸಿಸ್ಟಮ್ನ ಮಾಡಿ ಬೋರ್ಡ್ ಎಕ್ಸಾಮಲ್ಲಿ ಅದು ಪಾಸ್ ಅವ್ರು ಏನಿದೆ ಅದು ರೆಗ್ಯುಲರ್ ಬರ್ತದೆ. ಸಪ್ಲಿಮೆಂಟ್ರಿ ಅಂತ ಹೇಳಿ ನಾವು ಹಾಕೋದೇ ಇಲ್ಲ ಮಕ್ಕಳಿಗೆ. ನನಗೆ ಅದು ಭಾಳ ಹೆಮ್ಮೆ ಇದೆ. ಈ ಸತಿ ಫಾರ್ the first time ಆಗಲೇ ಟೈಮ್ ಟೇಬಲ್ ಕೂಡ ನಾವು ಘೋಷಣೆ ಮಾಡಿದ್ವಿ, ಟೆಂತ್ ಸ್ಟ್ಯಾಂಡರ್ಡ್ದು ಅಷ್ಟೇ, ಪಿ ಯು ಸಿದು ಕೂಡ ಘೋಷಣೆ ಮಾಡಿ ಅದನ್ನು ಅನುಷ್ಠಾನಕ್ಕೆ ಬಿಟ್ಟಿದ್ದೀವಿ. ಸ್ವಲ್ಪ ಟೀಚರ್ಸಿಗೆ ನಾನು ಹೇಳ್ತೀನಿ, ಪ್ರೆಷರ್ ಆಗ್ತದೆ, ಸ್ವಲ್ಪ ಆಗ್ತದೆ, ಏನು ತುಂಬ ಏನಲ್ಲ. Because ಎಲ್ಲರೂ ಸೆಕೆಂಡ್ ಎಕ್ಸಾಮ್ ತಗೊಳ್ಳಲ್ಲ, ಎಲ್ಲರೂ ಥರ್ಡ್ ಎಕ್ಸಾಮ್ ತಗೊಳ್ಳೋದಿಲ್ಲ. ಭಾಳ ಮಾರ್ಜಿನಲ್, ಭಾಳ ಕಮ್ಮಿ ಜನರು ಮಾತ್ರ ಫೇಲ್ ಆಗಿರೋರು, ಇಲ್ಲಾಂದರೆ ಜಾಸ್ತಿ ಮಾರ್ಕ್ಸ್ ತಗೊಳ್ಳೋದಕ್ಕೆ. ಇದು it's a very progressive thinking. ಇದನ್ನು ಮಾಡ್ತಕ್ಕಂಥದ್ದು ನಾವು ವ್ಯವಸ್ಥೆ ಮಾಡಿದ್ವಿ. ಆಮೇಲೆ ನಾನು ಪ್ರಣಾಳಿಕೆಯ ಉಪಾಧ್ಯಕ್ಷ, ಎರಡು ಸಾವಿರದ ಇಪ್ಪತ್ತ್ಮೂರರ ಪ್ರಣಾಳಿಕೆಯ ಉಪಾಧ್ಯಕ್ಷ, ಅದರೊಳಗೆ ನಾವು ಪಠ್ಯಪುಸ್ತಕದ ಪರಿಷ್ಕರಣೆ ಮಾಡ್ತೀವಿ ಅಂತೇಳಿ ಹೇಳಿದ್ವಿ. ವಿಧಾನಸಭೆಯಲ್ಲೂ ಕೂಡ ಬಿ ಜೆ ಪಿಯವರು ಭಾಳ ಹಾರಾಡಿದರು, ನಿಮಗೆಲ್ಲ ಗೊತ್ತಿದೆ. ನಾ ಹಿಂದೆ ಮುಂದೆ ನೋಡೋಕೆ ಹೋಗಲೇ ಇಲ್ಲ. ನಾ ಬಂದು ಫಸ್ಟ್ ನನ್ನ ಸಿಗ್ನೇಚರ್ ಮಾಡಿದ್ದೆ ಪಠ್ಯಪುಸ್ತಕದ ಪರಿಷ್ಕರಣೆಯನ್ನು ಮಾಡಲೇಬೇಕು ಅಂತೇಳಿ. ಪಠ್ಯಪುಸ್ತಕದ ಪರಿಷ್ಕರಣೆ ಮಾಡಿ ಮುಗಿಸಾಯಿತು. ಯಾಕೆ ಮಾಡಿದ್ವಿ ಅಂದರೆ, ಇದು ಯಾವುದೋ ಪಕ್ಷದ ವಿರುದ್ಧವಾಗಿ ಇಲ್ಲ ಯಾವುದೋ ಪಕ್ಷದ ಪರವಾಗಲ್ಲ, ಅದು ಏನಿದ್ರೂ ಮಕ್ಕಳ ಪರವಾಗಿ, ಮಕ್ಕಳಿಗೆ ಏನು ಅವಶ್ಯಕತೆ ಇದೆ ಅದನ್ನು ಮಾತ್ರ ಅವರಿಗೆ ಒದಗಿಸ್ತಕ್ಕಂಥ, ಕಲಿಕೆಯಲ್ಲಿ ಒದಗಿಸ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಮಾಡಿ ಮುಗಿಸಿರ್ತಕ್ಕಂಥದ್ದು. ಪ್ರಣಾಳಿಕೆಯಲ್ಲಿ ಇನ್ನೂ ಬೇಕಾದಷ್ಟು ಮಾಡಿದ್ವಿ, ಅದ್ರ ಬಗ್ಗೆನೂ ನಾನು ಮಾತಾಡ್ತೀನಿ. ಅದ್ರ ಜೊತೆಗೆ ಬಿ ಜೆ ಪಿಯವರು ಹೇಳ್ತಾರೆ ಏನಂತ, ಇಲ್ಲ ಇವ್ರ ಹತ್ರ ಹಣ ಇಲ್ಲ ಅಂತ ಹೇಳಿ. ನೀವೆಲ್ಲ ಹೇಳಿದ್ರಿ ಎಲ್ಲ, ನೀವು ಮೋಸ್ಟ್ಲಿ ಈಗ ದಿನೇಶ್ ಗುಂಡೂರಾವ್ ಅವ್ರಿಗೂ ಕೂಡ ನೀವು ಪ್ರಶ್ನೆ ಹಾಕಿದ್ದು ಹೆಚ್ಚು ಕಮ್ಮಿ ಅದೇ. ಒಂದು ಅರ್ಥ ಮಾಡ್ಕೊಳ್ಬೇಕಾಗತ್ತೆ, ಮುಂಚೆ ಒಂದು ಮೊಟ್ಟೆ ಕೊಡ್ತಾ ಇದ್ರು. ಪೌಷ್ಟಿಕತೆ ಭಾಳ ಮುಖ್ಯ ನಮ್ಮಂಥ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ. ಪೌಷ್ಟಿಕತೆ ಫ್ರೀ ಊಟ ಕೊಟ್ಟಾಗ ಮಕ್ಕಳು ಕೆಲವರು ಬಡವರು ಬರ್ತಾರೆ, ಆ ಬಡತನದ ಜೊತೆಗೆ ಓದ್ರ ಜೊತೆಗೆ ಅವ್ರಿಗೆ ಊಟವನ್ನು ಕೊಡ್ತಕ್ಕಂಥದ್ದು ಮಿಡ್ ಡೇ ಮೀಲ್ಸು ಇದೆಲ್ಲ ಏನಿದೆ. ಮುಂಚೆ ಒಂದು ಮೊಟ್ಟೆ ಕೊಡ್ತಾಯಿದ್ರು, ಎಂಟನೇ ಕ್ಲಾಸ್ವರೆಗೂ ಮಾತ್ರ ಕೊಡ್ತಾಯಿದ್ರು. ಈಗ ನಾವು ಅದನ್ನು ಹತ್ತನೇ ಕ್ಲಾಸ್ವರೆಗೂ ಮಾಡಿ ಒಂದು ಮೊಟ್ಟೆ ಬೇಡ, ಎರಡು ಮೊಟ್ಟೆಯನ್ನು ಇವತ್ತು ಕೊಡ್ತಕ್ಕಂಥ ವ್ಯವಸ್ಥೆನ ವಾರದಲ್ಲಿ ನಾವು ಮಾಡ್ತಾ ಇದ್ದೀವಿ. ಮೊಟ್ಟೆ ತಿಂದೇ ಇಲ್ಲದವರು ಚಿಕ್ಕಿ ಅದನ್ನು ಕೂಡ ಬೆಳಗ್ಗೆ ಕ್ಷೀರಭಾಗ್ಯ ದಿನ ದಿನ ಆರು ದಿವಸನೂ ಬೆಳಗ್ಗೆ ಅವರಿಗೆ ಹಾಲು ಕೊಡ್ತಕ್ಕಂಥದ್ದು. ಮತ್ತು ಇನ್ನೊಂದು ಹತ್ತು ದಿವಸ ಇಲ್ಲ ಹದಿನೈ ಹತ್ತು ದಿವಸ ಇಲ್ಲ ಹದಿನೈದು ದಿವಸ ಮಾನ್ಯ ಮುಖ್ಯಮಂತ್ರಿಗಳು ಯಾವಾಗ ಟೈಮ್ ಕೊಡ್ತಾರೆ, ಬೆಳಗ್ಗೆ ಅವರಿಗೆ ಪೌಷ್ಟಿಕತೆಗೆ ರಾಗಿ ಮಾಲ್ಟ್ ಮಿಕ್ಸ್ ಮಾಡಿ ಒಂದು ಪೌಡರ್ ಇದೆ ಅವ್ರಿಗೆ, ಅಂದರೆ ಪೌಷ್ಟಿಕತೆ ಇನ್ನೂ ಜಾಸ್ತಿ ಆಗ್ತದೆ. ಅದನ್ನು ಬೇಕಾದ್ರೆ ನಾವು ನೀವು ಕುಡಿಬೋದು, ತುಂಬ ಚೆನ್ನಾಗಿದೆ. ಅದನ್ನು ನಿಮ್ಮ Mysuru C F T R ಇಂದ ನಂಗೆ ಕ್ಲಿಯರೆನ್ಸ್ ಬರಬೇಕಾಯಿತು. Two days back three days back ಬಂದಿದೆ. ಅದನ್ನು ಕೂಡ ಈ ವಿಧಾನಸಭೆ ನಡೀತಕ್ಕಂಥ ಅಧಿವೇಶನದಲ್ಲಿ ನಾವು ಅದನ್ನು ಕೂಡ ಇಡೀ ರಾಜ್ಯದಲ್ಲಿ ಎಲ್ಲ ಸರ್ಕಾರಿ ಅನುದಾನಿತ ಶಾಲೆಗಳಿಗೆ ಮಕ್ಕಳಿಗೆ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಕೂಡ ನಾವು ಅದನ್ನು ಮಾಡ್ತಾ ಇದ್ದೀವಿ. ವಾರದಲ್ಲಿ ಮೂರು ದಿವಸ, ಅದು ಎರಡು ದಿವಸ ಮೊಟ್ಟೆ, ಮೂರು ದಿವಸ ಈ ರಾಗಿ ಮಾಲ್ಟ್ ಕೊಡ್ತಕ್ಕಂಥದ್ದು ವ್ಯವಸ್ಥೆನ ನಾವು ಮಾಡ್ತೀವಿ. ಇದ್ರ ಜೊತೆಗೆ ನನ್ನ ಇಲಾಖೆಯಲ್ಲಿ ಶಿಕ್ಷಕರ ಆ ಹಾಂ ರೆಡಿ ಮಿಕ್ಸ್ ಪೌಡರ್ it's ಅದು ಈಗ ಹಾಲಿಗೆ ಪೌಡ್ರ್ ಹಾಕೋದು, ಈಗ ನಾವು ಹೆಂಗೆ ಬೋರ್ವಿಟ ಹಾಕ್ತೀವಲ್ಲ ಅದೇ ರೀತಿ ಅದು ಸ್ವಲ್ಪ ಮಕ್ಕಳಿಗೆ ಹೆಲ್ಪ್ ಆಗ್ತದೆ, ಪೌಷ್ಟಿಕತೆಗೆ ತುಂಬ ಹೆಲ್ಪ್ ಆಗ್ತದೆ.
Yeah, at a time ಎಲ್ಲ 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 ಕಡೆ ಸೇಮ್ ಕ್ಷೀರಭಾಗ್ಯ ಎಲ್ಲಿದೆಯಲ್ಲ ಆ ಕ್ಷೀರಭಾಗ್ಯಕ್ಕೆ ಪೌಡರ್ ಹಾಕಿ ಕೊಟ್ಟು ಬಿಡೋದು ಅಷ್ಟೇ. ಅದನ್ನು ಅವ್ರ ಪೌಷ್ಟಿಕತೆಗೆ, ಓಕೆನಾ? ಅದನ್ನು ನಾನು ಹೇಳ್ತೀನಿ ಡೀಟೇಲ್ಸ್ ನಿಮಗೆ ಮುಂದೆ ಲಾಂಚ್ ಆದಾಗ ನಿಮಗೆ ಗೊತ್ತಾಗ್ತದೆ. ಯಾಕೆಂದರೆ ನಾವು ಡೈರೆಕ್ಟಾಗಿ ಮಾಡ್ಬೋದಾಗಿತ್ತು, ಆದರೆ ಊಟದ ವಿಚಾರದಲ್ಲಿ ಸ್ವಲ್ಪ ನಾನು ಕೇರ್ಫುಲ್ಲು. ಮಕ್ಕಳ ವಿಚಾರದಲ್ಲಿ ನಾವು ಮನ್ಸಿಗೆ ಬಂದಂಗೆ ಮಾಡೋದಕ್ಕಾಗೋದಿಲ್ಲ. ಅದಕ್ಕೆ ಸಿ ಎಫ್ ಟಿ ಆರ್ ಐಯಿಂದ ನಿಮ್ಮ ಮೈಸೂರಲ್ಲೇ ಇದೆಯಲ್ಲ, ಅಲ್ಲಿಂದನೇ ಪರ್ಮಿಷನ್ ತಗೊಂಡು, ಯೂಶಲಿ ಯಾರೂ ಕೇಳೋದಕ್ಕೆ ಹೋಗೋದಿಲ್ಲ, ಬಟ್ ನಾನು ಸ್ವಲ್ಪ ಸೇಫ್ಟಿ ಇರಬೇಕು ಮಕ್ಕಳ ವಿಚಾರದಲ್ಲಿ. ನಾನು I can't take that risk. I need professional approach ಇರಬೇಕು, ಡಿಸಿಷನ್ಸ್ ಚೆನ್ನಾಗಿರಬೇಕು ಅಂಥೇಳಿ ನಾವು ತಗೊಂಡು ಈಗಾಗಲೇ ಆಯಿತು. ತ್ರೀ ಡೇಸ್ ಬ್ಯಾಕ್ ಬಂತು ನನಗೆ tested in C F T R for permission, can we give this to childrens? They said yes, you can give it, it's very good ಅಂತ ಹೇಳಿ ಈಗ ಕೊಡ್ತಾ ಇದ್ದೀವಿ. ಅದನ್ನು ಅಂದರೆ ಲಾಂಚ್ ಮಾಡ್ತೀವಿ ಇನ್ನೊಂದು ಟೆನ್ ಡೇಸಲ್ಲಿ, because ಎಲ್ಲ ಕಡೆನೂ ಸ್ಪ್ರೆಡ್ ಆಗಬೇಕಲ್ಲ, ಅದು ಎಲ್ಲ ಕಡೆನೂ ಹೋಗಿ ರೆಡಿ ಇರಬೇಕು. ಒಂದೇ ದಿವಸ ಲಾಂಚ್ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತೀವಿ. ಅದ್ರ ಜೊತೆಗೆ ಭಾಳ ಮುಖ್ಯವಾಗಿ ನಾನು ಅದೆಲ್ಲ ನಾವು ಇದನ್ನು ಮಾಡ್ಕೊಂಡಿದ್ದೀವಿ, ಏನು ಔಟ್ಸೋರ್ಸ್ ಮಾಡಿ ಈಗ ಸಿ ಎಫ್ ಟಿ ಅದಕ್ಕೆ ಬರ್ತೀನಿ ನಾನು. ಸಿ ಎಸ್ ಆರ್ ಫಂಡ್ ಮೂಲಕ ನಾವು ಮಾಡ್ತೀವಿ, ಯಾಕೆಂದರೆ ನಮಗೆ ಅದು ಹೆಲ್ಪ್ ಆಗ್ತದೆ. ಈಗ ಒಂದು ಮೊಟ್ಟೆ ಜಾಸ್ತಿ ಮಾಡಿದರೆ ನೀವು ನಂಬಲ್ಲ, ನೂರ ಅರವತ್ತು ಕೋಟಿ ಜಾಸ್ತಿ ಆಗುತ್ತೆ ಒಂದು ಮೊಟ್ಟೆಗೆ. ಯಾಕೆಂದರೆ ವಾರದಲ್ಲಿ ಎರಡು ಮೊಟ್ಟೆ ಕೊಡಬೇಕಂದ್ರೆ ಒಂದು ಮಗುಗೆ ಅರವತ್ತು ಲಕ್ಷ ಮೊಟ್ಟೆ, ವಾರದಲ್ಲಿ ಒಂದು ಕೋಟಿ ಹತ್ತು ಲಕ್ಷ ಎಪ್ಪತ್ತು ಲಕ್ಷ ಮೊಟ್ಟೆ, ಏಳು ಕೋಟಿ ಖರ್ಚಾಗುತ್ತೆ. ಅದು ಲೆಕ್ಕ ಹಾಕಿ ನಾವು ಸಿಕ್ಕಾಪಟ್ಟೆ ಜಾಸ್ತಿ. ಅದೇ ರೀತಿ ನಾನೇನು ಮಾಡ್ತಾ ಇದ್ದೀನಿ, ನನ್ನ ಶಿಕ್ಷಣ ಇಲಾಖೆಗೆ ಸಿ ಎಸ್ ಆರ್ ಹೆಲ್ಪನ್ನು ನಾವು ಜಾಸ್ತಿ ತಗೊಳ್ತೇವೆ. ಅದ್ರ ಬಗ್ಗೆ ಭಾಳ ಮುಖ್ಯವಾಗಿ ನಿಮ್ಮ ಹತ್ರ ಚರ್ಚೆ ಮಾಡಲಿಕ್ಕೆ ನಾನು ಇಷ್ಟಪಡ್ತೀನಿ. ಈಗ ನಾನು ಶಿಕ್ಷಣ ಸಚಿವನಾದ ಮೇಲೆ ನಿಮಗೆಲ್ಲ ಗೊತ್ತಿದೆ, ಸುಮಾರು ಐವತ್ಮೂರು ಸಾವಿರ ಶಿಕ್ಷಕರ ಕೊರತೆ ಇದೆ. ನಾವು ಮ್ಯಾನೇಜ್ ಮಾಡ್ತಾ ಇರೋದು ಬರೀ ಅತಿಥಿ ಶಿಕ್ಷಕರಲ್ಲೇ ಆ ಐವತ್ತು ಸಾವಿರನೂ ಕೂಡ ಈ ಸತಿ ನಲ್ವತ್ತ್ಮೂರು ಸಾವಿರ ಅತಿಥಿ ಶಿಕ್ಷಕರನ್ನು ತಗೊಂಡ್ವಿ ಪಾಠ ಹೇಳ್ಕೊಡೋದಕ್ಕೆ. But that's not a permanent solution. Permanent solution you have to hack take permanent teachers. ನಾವು ಬಂದಮೇಲೆ ಹನ್ನೆರಡೂವರೆ ಸಾವಿರ ಹದಿಮೂರುವರೆ ಸಾವಿರ ನಮಗೆ ಪರ್ಮಿಷನ್ ಸಿಕ್ಕಿರೋದು. ಕೋರ್ಟಲ್ಲಿ ಸ್ವಲ್ಪ ಕೆಲವು ತಡೆ ಆಜ್ಞೆ ಬಂದಿರೋದ್ರಿಂದ ಹನ್ನೆರಡೂವರೆ ಸಾವಿರ ಟೀಚರ್ಸು ಈಗ ರಿಕ್ರೂಟ್ಮೆಂಟ್ ಆಗಿ ಆರ್ಡರ್ ಕೊಟ್ಟು ಈಗಾಗಲೇ ಅವರು ಟೀಚಿಂಗ್ ಕೂಡ ಮಾಡ್ತಾ ಇದ್ದಾರೆ. ಮತ್ತೆ ಸ್ವಲ್ಪ ಕೆಲವು ಸುಪ್ರೀಂ ಕೋರ್ಟ್ ಅಡಚಣೆ ಬಂದಿತ್ತು, ಅದನ್ನು ಕೂಡ ನಿಭಾ ನಿಭಾಯಿಸಿ ಈಗಾಗಲೇ ಟೀಚರ್ಸು ಅವರು ಕೆಲಸವನ್ನು ಮಾಡ್ತಾ ಇದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತೆ ಈ ಸತಿನೂ ಕೂಡ ಅಲೋಕೇಶನ್ಗೆ ಕೇಳಿದ್ದೀನಿ, ಇನ್ನೊಂದು ಇಪ್ಪತ್ತು ಸಾವಿರ ಕೊಡಿ ಅಂತ ಕೇಳಿದ್ದೀನಿ. ಬಟ್ ಇಪ್ಪತ್ತು ಸಾವಿರ ಕೊಡದೇ ಇರ್ಬೋದು, ಒಂದು ಹತ್ತು ಸಾವಿರ ಅಂತೂ ನನಗೆ ಕೊಡ್ತಾರೆ. ಆಕೆಯ ಆ ವಿಚಾರಗಳನ್ನು ಥಿಂಕ್ ಮಾಡಿ ನಾವು ಮಾಡಬೇಕು. ಯಾಕೆಂದರೆ ಹನ್ನೆರಡು ಸಾವಿರ ಮತ್ತೆ ಇವಾಗ ನನಗೆ ಇನ್ನೊಂದು ಹತ್ತು ಸಾವಿರ ಕೊಟ್ರೇನು ಪರ್ಮನೆಂಟ್ ಟೀಚರ್ಸ್ ಬೇಕಾಗ್ತದೆ, ಇಲ್ಲಾಂದ್ರೆ ಭಾಳ ಪ್ರಾಬ್ಲಮ್ ಆಗುತ್ತೆ ನನಗೆ. ಅದನ್ನು ಮಾನ್ಯ ಮುಖ್ಯಮಂತ್ರಿಗಳು ಕೊಡೋದಕ್ಕೆ ಅವರು ಒಪ್ಕೊಳ್ತಾರೆ. ಈ ಬಜೆಟಲ್ಲಿ ಅಲೊಕೇಶನ್ ಕೂಡ ಕೊಡ್ತಾರೆ ಅಂತಕ್ಕಂಥದ್ದು ವಿಶ್ವಾಸ ಇದೆ. ಅದ್ರ ಜೊತೆಗೆ ನಮಗೆ ಒಂದು ಸಕ್ಸಸ್ಫುಲ್ ಫಾರ್ಮುಲಾ ಇದೆ. ಮಕ್ಕಳು ಸರ್ಕಾರಿ ಶಾಲೆಯಿಂದ ದೂರ ಉಳಿತಾ ಇದ್ದಾರೆ. ಅದನ್ನು ಯಾವ ರೀತಿ ನಾವು ಸ್ಟಾಪ್ ಮಾಡಬೇಕಂದ್ರೆ, ಉದಾಹರಣೆ ನಾನು ನಿಮಗೆ ಹೇಳಿದೆ, ಅವರಿಗೆ ಸೆಕೆಂಡ್ ಚಾನ್ಸ್ ಕೊಡಬೇಕು. ಮೊಟ್ಟೆ ನಾವು ಯಾಕೆ ಕೊಡ್ತೀವಿ ಅಂದರೆ ಅವ್ರಿಗೆ ಪೌಷ್ಟಿಕತೆ ಮತ್ತು ಇದೆಲ್ಲದೂ ಕೂಡ ಅವರಿಗೆ ಫ್ರೀ ಬುಕ್ಸ್ ಕೊಡ್ತಾ ಇದ್ದೀವಿ. ಬುಕ್ಸು ಕೂಡ ಈ ಸತಿ ಡಿವೈಡ್ ಮಾಡಿದ್ವಿ. ಯಾಕೆಂದರೆ ನೀವೆಲ್ಲ ಮಾಧ್ಯಮದಲ್ಲಿ ಹಾಕಿದ್ರಿ, ಬುಕ್ ಹೊರೆ ಜಾಸ್ತಿ, ಯಾವಾಗ ಶಿಕ್ಷಣ ಇಲಾಖೆ ಇದ್ರ ಬಗ್ಗೆ ಚಿಂತನೆ ಮಾಡುತ್ತೆ ಅಂತೇಳಿ ನೀವೆಲ್ಲ ಬರ್ದಿದ್ರಿ, ನೀವೆಲ್ಲ ನೋಡಿದಿರಿ. ಈಗ ನಾವೇನು ಮಾಡಿದೀವಿ, ಅದನ್ನು ಹಾಫ್ ಸೈಜ್ ಮಾಡಿಬಿಟ್ಟಿದ್ದೀವಿ. First half, second half. First ಹಾಫ್ಗೆ first half ಮಾತ್ರ ತರ್ತಾರೆ, ಸೆಕೆಂಡ್ ಹಾಫ್ ತರಂಗಿಲ್ಲ. ಅನ್ಲೆಸ್ ಟೀಚರ್ ಹೇಳಿದಾಗ ಮಾತ್ರ ಸೆಕೆಂಡ್ ಹಾಫ್ ತರ್ತಾರೆ. ಮೋಸ್ಟ್ಲಿ ನೆಕ್ಸ್ಟ್ ಇಯರಿಗೆ ನೋಟ್ ಬುಕ್ ಬದಲು ನೋಟ್ ಶೀಟ್ ಅಂತಕ್ಕಂಥ ಒಂದು ಸಿಸ್ಟಮ್ನ ತರ್ತಾ ಇದೀವಿ. ಅವಾಗ ಏನಾಗುತ್ತೆ, ನೋಟ್ ಬುಕ್ ಇಷ್ಟಿರೋದು ಬರೀ ನೋಟ್ ಶೀಟು ದಿನ ತೊಗೊಂಡು ಹೋಗ್ತಕ್ಕಂಥ, ಅದು ಮೋಸ್ಟ್ಲಿ ನೆಕ್ಸ್ಟ್ ಇಯರ್ ಅದು ನಾವು ಕೊಡಲ್ಲ, ಫ್ರೀ ಕೊಡಲ್ಲ, ಅವ್ರಿಗೊಂದು ಸಿಸ್ಟಮ್ ಯಾವ ರೀತಿ ನೀವು ಬರಬೇಕು ಅಂತ ಹೇಳಿ ಹೇಳ್ತೀವಿ. ಅದನ್ನ ಮುಂದಿನ ವರ್ಷ ಅದನ್ನ ನಾವು ಹೇಳ್ತೀವಿ ಅದನ್ನ ಹೆಂಗೆ ಅಂತ ಹೇಳಿ. ಬಟ್ ಒಂದು ಬಹಳ ಮುಖ್ಯವಾಗಿ ಒಂದು ಸಕ್ಸಸ್ ನಮ್ಮಿದ್ರೊಳಗೆ ಆಗ್ತಾ ಇರೋದೇನೆಂದರೆ KARNATAKA ಪಬ್ಲಿಕ್ ಶಾಲೆಗಳು. KARNATAKA ಪಬ್ಲಿಕ್ ಶಾಲೆಗಳು ಡಿಮಾಂಡ್ ಜಾಸ್ತಿ ಇದೆ. ಕೆಲವು ಶಾಲೆಗಳಲ್ಲಿ ಸುಮಾರು ನಾನ್ನೂರು ಪರ್ಸೆಂಟು ಅಡ್ಮಿಷನ್ಸ್ ಜಾಸ್ತಿ ಆಗಿದೆ ಕೆಲವು ಶಾಲೆಗಳಲ್ಲಿ. ಯಾಕೆಂದರೆ ಅದು it's a bilingual ಶಾಲೆ, ಮತ್ತು ಒಂದನೇ ಕ್ಲಾಸಿಂದ ಹನ್ನೆರಡನೇ ಕ್ಲಾಸ್ವರೆಗೂ ಅದೇ ಪ್ರಿಮಿಸಸ್ಸು, ಇಲ್ಲಾಂದರೆ ಒಂದು hundred metres two hundred metres ಒಳಗೆ ಪಿ ಯು ಸಿ ಇರ್ತದೆ. ಅದರಿಂದ ಏನಾಗ್ತದೆ ಅಂದರೆ ಅಲ್ಲಿ ನಿಮಗೆ ಶಿಕ್ಷಕರ ಕಂಪ್ಲೀಟ್ ಇರ್ತದೆ, ಒಳ್ಳೆ ಬಿಲ್ಡಿಂಗ್ ಇರ್ತದೆ, ಸಂಗೀತ ಟೀಚರ್, ಈಗ ನಾವು ಸಂಗೀತ ಟೀಚರು ಮತ್ತು ಆರ್ಟ್ ಟೀಚರು ಕೂಡ ಆ ಶಾಲೆಗಳಲ್ಲಿ ಕೊಡ್ತಕ್ಕಂಥದ್ದು ವ್ಯವಸ್ಥೆನ ನಾವು ಮಾಡ್ತಾ ಇದ್ದೀವಿ. ಆಮೇಲೆ ಏನಾಗ್ತದೆ, ಮಕ್ಕಳು ಇನ್ನೊಂದು ಡ್ರಾಪ್ ಔಟ್ ಆಗೋದಕ್ಕೆ ಕೆಲವರು ಸ ಇಂಗ್ಲೀಷ್ ಮೀಡಿಯಮಿಗೆ ಕೊಟ್ಟೋಗ್ಬಿಡ್ತಾರೆ, ಇಲ್ಲ ಸರ್ಕಾರದಲ್ಲಿ ನಮ್ಮ ಊರಲ್ಲಿ KANNADA ಮೀಡಿಯಂ ಮಾತ್ರ ಇದೆ ಅಂತೇಳಿ. ನಾವು ಯಾವುದು ತಗೊಳ್ಳಿ ಅಂತ ಹೇಳಿ ಹೇಳೋದಕ್ಕಾಗಲ್ಲ, KANNADAನ ಕಡ್ಡಾಯವಾಗಿ ಇಟ್ಬಿಡ್ತೀವಿ, ಅದನ್ನು ಯಾವುದೇ ಕಾರಣಕ್ಕೂ ನಾವು ಬದಲಾವಣೆ ಮಾಡೋದಿಲ್ಲ. ಆಪ್ಷನ್ಸ್ ನಾವು ಪೇರೆಂಟ್ಸಿಗೆ ಕೊಡಲಿಲ್ಲ ಅಂತ ಹೇಳಿದರೆ ಸ್ವಾಭಾವಿಕವಾಗಿ ಸರ್ಕಾರಿ ಶಾಲೆಯಿಂದ ಆಚೆ ಹೋಗ್ಬಿಡ್ತಾರೆ. ನೀವು ಎಷ್ಟೇ ಬಿಲ್ಡಿಂಗ್ ಕಟ್ಟಿ, ನೀವು ಎಷ್ಟೇ ವ್ಯವಸ್ಥೆ ಕೊಡಿ, ಎಷ್ಟೇ ಟೀಚರ್, ಆಮೇಲೆ ಒಂದೊಂದು ತಿಳ್ಕೊಳ್ಬೇಕು, ಶಿಕ್ಷಣ ಇಲಾಖೆಯ ಟೀಚರ್ಸ್ ಏನಿದ್ದಾರೆ they are hundred percent merit base based. ಅವ್ರು ಯಾರೇ ಇನ್ಫ್ಲೂಯೆನ್ಸಲ್ಲಿ ಬಂದಿರಲ್ಲ, ಅವರೆಲ್ಲ ಹಂಡ್ರೆಡ್ ಪರ್ಸೆಂಟ್ ಮೆರಿಟ್ ಬೇಸ್ಡ್. ಆದರೆ ಅವ್ರನ್ನ ಸಂಪೂರ್ಣವಾಗಿ ಉಪಯೋಗ ಉಪಯೋಗ ಮಾಡ್ಕೊಳ್ಳೋದ್ರಲ್ಲಿ ಸರ್ಕಾರ ನಾವೆಲ್ಲೋ ಹಿಂದೆ ಇದ್ದೀವಿ ಅಂತಕ್ಕಂಥದ್ದು ಒಂದು ಭಾವನೆ. ಅದನ್ನ ಸಂಪೂರ್ಣವಾಗಿ ಉಪಯೋಗ ಮಾಡ್ಕೊಳ್ಬೇಕಂದ್ರೆ ಏನು ಸ್ಟೂಡೆಂಟ್ಸು ಮಕ್ಕಳ ಸಂಖ್ಯೆ ಜಾಸ್ತಿ ಮಾಡಬೇಕು. ಆವಾಗ ನಮಗೆ ಕ್ವಾಲಿಟಿ ಆಫ್ ಏನು ಎಜುಕೇಷನ್ ಕೂಡ ಇಂಪ್ರೂವ್ ಆಗುತ್ತೆ. ಅದಕ್ಕೆ ಕೆ ಪಿ ಎಸ್ ಶಾಲೆಗಳನ್ನು ನಾವು ಮಾಡ್ತಾ ಇದ್ವಿ. ಈಗೆಲ್ಲ ನನ್ಗೆ ಗೊತ್ತಿರೋ ಪ್ರಕಾರ ಸುಮಾರು ಮುನ್ನೂರು ಇದಾವಷ್ಟೇ ಇಡೀ ರಾಜ್ಯದಲ್ಲಿ. ಆದರೆ ಮುಂದಿನ ವರ್ಷ ಸಿ ಎಸ್ ಆರ್ ಫಂಡಲ್ಲಿ ಸಿ ಎಸ್ ಆರ್ ಮುಂದಿನ ವರ್ಷ ಸಿ ಎಸ್ ಆರ್ ಫಂಡಲ್ಲಿ, ಇದನ್ನು ಕರೆಕ್ಟಾಗಿ ಹೇಳ್ತಾ ಇದ್ದೀನಿ, ಸಿ ಎಸ್ ಆರ್ ಫಂಡಲ್ಲಿ we are having about around five hundred ಶಾಲೆಗಳನ್ನು ನಾವು ಅಪ್ಗ್ರೇಡ್ ಮಾಡ್ತಾ ಇದ್ದೀವಿ. ಈಗಾಗಲೇ ಐಡೆಂಟಿಫೈ ಮಾಡಿದ್ದೀವಿ. ಎಲ್ಲ ಡಿ ಡಿ ಪಿ ಐ ಸಿಗೆ, ಬಿ ಒ ಸಿಗೆ ಡೈರೆಕ್ಷನ್ ಕೊಟ್ಟು ಅಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು, ಶಾಸಕರಿಗೆ ಅವರ ಜೊತೆಗೆ ಹೋಗಿ ಚರ್ಚೆ ಮಾಡಿ, ಯಾಕೆಂದರೆ ಮಕ್ಕಳ ಸಂಖ್ಯೆ ಜಾಸ್ತಿ ಬೇಕಾಗ್ತದೆ. ಒಂದು ಕ- ಶಾಲೆನ ಅಪ್ಗ್ರೇಡ್ ಮಾಡಿದ ತಕ್ಷಣ ಸುತ್ತಮುತ್ತ ಇರೋ ಶಾಲೆಗಳು, ಚಿಕ್ಕ ಚಿಕ್ಕ ಶಾಲೆಗಳಿಗೆ ಸ್ವಲ್ಪ ಎಫೆಕ್ಟ್ ಆಗ್ತದೆ. ಅದನ್ನು ಯಾವ ರೀತಿ ನಾವು ಮಾಡಬೇಕು, ಮಕ್ಕಳ ಸಂಖ್ಯೆಯಲ್ಲಿ ಜಾಸ್ತಿ ಆಗಬೇಕಂತ ಹೇಳಿ. ಯಾಕೆಂದರೆ ಐನೂರು, ಸಾವಿರ, ಸಾವಿರದ ಐನೂರವರೆಗೂ ಇದಾವೆ ಕೆಲವು ಶಾಲೆಯಲ್ಲಿ. ಆ, ಕೆಲವು ಶಾಲೆಯಲ್ಲಿ ಅಪ್ ಟು ಟೂ ಥೌಸಂಡ್ ಇದ್ದಾರೆ, ಅದು ಈ KARNATAKA ಪಬ್ಲಿಕ್ ಶಾಲೆಯಲ್ಲಿ. ಯಾಕೆಂದರೆ ಸುಸಜ್ಜಿತವಾಗಿ ಡೆಸ್ಕು, ರೂಮ್ಸು, ಶೌಚಾಲಯ, ಶೌಚಾಲಯದ್ದು ಕೂಡ ನೀವೆಲ್ಲ ನೋಡಿದ್ರಿ ಎಂಥ ಸ್ಥಿತಿಯಾಗಿದೆ. ಅದ್ರದ್ದು ನಾನು ಚರ್ಚೆ ಮಾಡ್ತೇನೆ. ಅದಕ್ಕೆ ಐನೂರು ಶಾಲೆಗಳನ್ನು ಮುಂದಿನ ವರ್ಷ ಈ ಅಕಾಡೆಮಿಕ್ ಇಯರಿಂದ ನೆಕ್ಸ್ಟ್ ಅಕಾಡೆಮಿಕ್ ಇಯರ್ ಒಳಗೆ ಅಪ್ಗ್ರೇಡ್ ಮಾಡಿ ಬಿಲ್ಡಿಂಗು ಕೂಡ ಫಿನಿಶ್ ಮಾಡಬೇಕು ಅಂತ ಹೇಳಿ ಆ ಟಾರ್ಗೆಟಲ್ಲಿ C S R fund. Next ನಮ್ಮಲ್ಲಿ ಆರು ಸಾವಿರ ಗ್ರಾಮ ಪಂಚಾಯತಿಗಳಿದ್ದಾವೆ ನಮ್ಮ ರಾಜ್ಯದಲ್ಲಿ, ಅರೌಂಡ್ ಆರು ಸಾವಿರ. ಆರು ಸಾವಿರ ಅಂದರೆ ಎರಡು ಗ್ರಾಮ ಪಂಚಾಯತಿಗೆ ಒಂದು ಕೆ ಪಿ ಎಸ್ ಶಾಲೆನ ಕಂಪಲ್ಸರಿಯಾಗಿ ನೆಕ್ಸ್ಟ್ ತ್ರೀ ಇಯರ್ಸ್ ಒಳಗೆ, ನಮ್ಮ ಸರ್ಕಾರದ ಮೂರು ವರ್ಷದ ಅವಧಿ ಒಳಗೆ ಮೂರು ಸಾವಿರ ಕೆ ಪಿ ಎಸ್ ಶಾಲೆಗಳನ್ನು ಮಾಡ್ತಕ್ಕಂಥದ್ದು ವ್ಯವಸ್ಥೆನ ನಾವು ಮಾಡ್ತೀವಿ. ಯಾಕೆಂದರೆ ಅದು ಭಾಳ ರೆವಲ್ಯೂಷನರಿ ಒಂದು ವ್ಯವಸ್ಥೆ ಆಗ್ತದೆ. ಯಾಕೆಂದರೆ ಒಂದು ಮಕ್ಕಳು ಶಾಲೆಗೆ ಹೋದರೆ, ಒಂದು ಶಾಲೆಗೆ ಹನ್ನೆರಡು ವರ್ಷ ಪ್ಲಸ್ ಈಗ L K G, U K ಜಿನೂ ನಾವೇ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀವಿ. ಸುಮಾರಷ್ಟು ಕಡೆಗೆ ಸ್ಟಾರ್ಟ್ ಮಾಡಿದ್ವಿ. ಎಲ್ಲ ಕೆ ಪಿ ಎಸ್ ಶಾಲೆಗಳಲ್ಲಿ ಇರ್ತವೆ. ಸುಮಾರು ಹದಿನಾಲ್ಕು ವರ್ಷ ಆ ಮಗು ಒಂದೇ ಕಡೆ ಓದಿ ಹೊರಗಡೆ ಬಂದರೆ ಗುಣಮಟ್ಟ ಚೆನ್ನಾಗಿರ್ತದೆ, ಮಾನಿಟ್ರಿಂಗ್ ಮಾಡ್ಬೋದು, ಒಳ್ಳೆ ವ್ಯವಸ್ಥೆಯಲ್ಲಿ ಮಕ್ಕಳಿಗೆ ಎಜುಕೇಷನ್ ಕೊಡೋದಕ್ಕೆ, ಡ್ರಾಪ್ಔಟ್ಸ್ ಕಮ್ಮಿ ಮಾಡೋದಕ್ಕೆ, ಅವ್ರನ್ನ ನಿಗಾ ಇಟ್ಕೊಂಡು ಕೆಲಸ ಮಾಡೋದಕ್ಕೆ ನಮಗೆ ಹೆಲ್ಪ್ ಆಗ್ತದೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.